ಆರತಿಯೇ ಧರೆಗಿಳಿದಂತೆ, ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಬಳ್ಳಿ ಮುಗ್ಗೆಲ್ಲ ಹೂಬಾನವಾಗಿತ್ತು ಎನಿಸುತ್ತಿದೆ. ಆರತಿಯೇ ಧರೆಗಿಳಿದಂತೆ, ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಬಳ್ಳಿ ಮುಗ್ಗೆಲ್ಲ ಹೂಬಾನವಾಯಿತು ಎನಿಸುತ್ತಿದೆ. ಮಾಮರ ತೂಗುತ ಚಾಮರ ಹಾಸುತ ಪರಿಮಳ ಎಲ್ಲೆಡೆ ಚೆಲ್ಲುತ್ತಿರೆ. ಗಗನದ
ಅಂಚಲಿ ರಂಗನು ಚೆಲ್ಲುತ್ತ ಸಂಧ್ಯೆಯು ನಾಟ್ಯವ ಆಡುತ್ತಿದೆ. ಪ್ರಣಯದ ಕಾಲ ಬಂತು ನೋಡಿ ಎಂದು ಹಾಡಿ
ಕೋಗಿಲೆಯು ನಲಿಯುತ್ತಿದೆ.
ಲಾ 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 ಲಾ, ಲಾ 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 ಲಾ.
ಆರತಿಯೇ ಧರೆಗಿಳಿದಂತೆ, ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಬಳ್ಳಿ ಮುಗ್ಗೆಲ್ಲ ಹೂಬಾನವಾಗಿತ್ತು ಎನಿಸುತ್ತಿದೆ. ಓಕೆ, ಮತ್ತೊಮ್ಮೆ ಮುಗಿದೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮ್ಮ ಕೇಸರಿ ಮತ್ತು ಮಾಗಿ ಬಂಧುಗಳ ಮದುವೆ ಸಮಾರಂಭಕ್ಕೆ ಆಗಮಿಸಿರುವಂತಹ ಎಲ್ಲ ಸರ್ವ ತಾಯಂದಿರಿಗೂ, ಹಿರಿಯರಿಗೂ, ಸ್ನೇಹಿತ ವರ್ಗದವರಿಗೂ ಕೂಡ ತಮ್ಮೆಲ್ಲರಿಗೂ ಕೂಡ ನಮ್ಮ ಕಲಾ ಬಳಗದಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ ಇಲ್ಲಿಗೆ ನಮ್ಮ ಕಾರ್ಯಕ್ರಮದ ಒಂದು ಅಲ್ಪ ವಿರಾಮ ನೀಡ್ತಾ ಇದೀವಿ ಅಂತ ಹೇಳ್ತಾ, ಇದು ನಿಮ್ಮ ಪ್ರೀತಿಯ ನಮ್ಮ ಉತ್ತರ ಕರ್ನಾಟಕದ ಭಜನಾ ಲೋಕದ ಧ್ರುವತಾರೆ ಆಗಿರುವಂತಹ ನಮ್ಮೆಲ್ಲರ ಆತ್ಮೀಯ ಹಿರಿಯರಾಗಿ, ಸಹೋದರರಾಗಿ ನಮ್ಮ ಆಕಾಶನ್ನ ಮನಗೋಳಿಯವರ ನೇತೃತ್ವದೊಳಗ ಇಲ್ಲಿವರೆಗೂ ಕಾರ್ಯಕ್ರಮ ವೀಕ್ಷಿಸಿದಂಥ ಎಲ್ಲ ನನ್ನ ಬಂಧುಗಳಿಗೆ ತುಂಬ ಹೃದಯದ ಅಭಿನಂದನೆಗಳು, ಧನ್ಯವಾದಗಳು. ತಮ್ಮೆಲ್ಲರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಎಲ್ರಿಗೂ ಶುಭಂ ಶುಭಂ ಶುಭಂ.